ನೋಡಿ, ಕರ್ನಾಟಕ ಅನ್ನುವಂಥದ್ದು ಒಂದು ಅದ್ಭುತವಾದಂತಹ, ಪವಿತ್ರವಾದಂತಹ, ಐತಿಹಾಸಿಕವಾದಂತಹ, ಅಷ್ಟೇ ಪೌರಾಣಿಕವಾಗಿರ್ತಕ್ಕಂಥ ಹಿನ್ನೆಲೆ ಇರುವಂತಹ ಒಂದು ಕ್ಷೇತ್ರ. ಕರ್ನಾಟಕದಲ್ಲಿ ಸತ್ಯಯುಗದಲ್ಲಿ, ದ್ವಾಪರ ಯುಗದಲ್ಲಿ, ತ್ರೇತಾಯುಗದಲ್ಲಿ, ಹಾಗೆ ಕಲಿಯುಗದಲ್ಲಿ, ಎಲ್ಲ ಯುಗದಲ್ಲಿಯೂ ಕೂಡ ಇಲ್ಲಿ ಒಂದಷ್ಟು ಅದ್ಭುತವಾದಂತಹ ಘಟನೆಗಳು ನಡೆದಿದ್ದಾವೆ. ಇವತ್ತು ನಾವು ಗಂಗಾವತಿಯ ಹತ್ತಿರ ಇರತಕ್ಕಂತಹ ಕಿಷ್ಕಿಂದ ಅನ್ನುವಂತಹ ಪ್ರದೇಶ. ಕಿಷ್ಕಿಂದ ಅಂದ ಕೂಡಲೇ ರಾಮಾಯಣವನ್ನ ಸ್ವಲ್ಪವಾದರೂ ಓದಿದಂಥವರಿಗೆ ವಾಲಿಯ ಮತ್ತು ಸುಗ್ರೀವನ ನೆನಪು ಬಂದೇ ಬರುತ್ತೆ. ಈ ವಾಲಿ ಮತ್ತು ಸುಗ್ರೀವರ ಒಂದು ರಾಜಧಾನಿ ಆಗಿರ್ತಕ್ಕಂಥದ್ದು ಈ ಕಿಷ್ಕಿಂದೆ ಅನ್ನುವಂತಹ ಪ್ರದೇಶ. ಈ ಕಿಷ್ಕಿಂದ ಪ್ರದೇಶದಲ್ಲಿ ಇರತಕ್ಕಂತಹ ಅಂಜನಾದ್ರಿ ಬೆಟ್ಟ ಅನ್ನುವಂಥದ್ದೇನಿದೆ, ಈ ಅಂಜನಾದ್ರಿ ಅಂತಂದ್ರೆ ಆಂಜನೇಯನ ತಾಯಿಯ ಹೆಸರು ಅಂಜನಾ ಅಂತ. ಆ ಅಂಜನಾದೇವಿ ಆಂಜನೇಯನಿಗೆ ಜನ್ಮ ಕೊಟ್ಟಿರತಕ್ಕಂತಹ ಒಂದು ಪುಣ್ಯವಾದಂತಹ ಭೂಮಿ ಈ ಅಂಜನಾದ್ರಿ ಬೆಟ್ಟ. ಈ ಅಂಜನಾದ್ರಿಯಲ್ಲಿಯೇ ಹನುಮಂತನ ಅಥವಾ ಆಂಜನೇಯನ ಒಂದು ಪ್ರಾದುರ್ಭಾವವಾಯಿತು ಅಂತ ತ್ರೇತಾಯುಗದಿಂದಲೂ ಕೂಡ ಇಲ್ಲಿ ಒಂದು ಮಾನ್ಯತೆಯನ್ನ ಪಡೆದುಕೊಂಡು ಪ್ರತಿನಿತ್ಯವೂ ಕೂಡ ಸಾವಿರಾರು ಜನ ಭಕ್ತರು ಇಲ್ಲಿ ಬಂದು ಈ ಒಂದು ಬೆಟ್ಟದ ಇಲ್ಲಿ ಇರತಕ್ಕಂಥ ಸನ್ನಿಧಾನದ ದರ್ಶನವನ್ನ ಮಾಡ್ತಾರೆ. ಹಾಗಾಗಿ ತಾವು ಇಲ್ಲಿಯ ತನಕ ಒಂದು ವೇಳೆ ಅಂಜನಾದ್ರಿಯ ದರ್ಶನವನ್ನ ಮಾಡಿಲ್ಲ ಅಂದ್ರೆ ತಾವೆಲ್ಲರೂ ಕೂಡ ಅಂಜನಾದ್ರಿಗೆ ಬರಲೇಬೇಕು. ಆಂಜನೇಯ ಸ್ವಾಮಿಯ ಮೂಲವಾಗಿರ್ತಕ್ಕಂಥ, ಅವರು ಹುಟ್ಟಿರ್ತಕ್ಕಂಥ, ಅವರು ಬೆಳೆದಿರ್ತಕ್ಕಂಥ, ಅವರು ಆಡಿರತಕ್ಕಂಥ ಈ ಒಂದು ಪುಣ್ಯ ಭೂಮಿ ಏನಿದೆ, ಈ ಪುಣ್ಯ ಭೂಮಿಯ ದರ್ಶನವನ್ನ ತಾವೆಲ್ಲರೂ ಮಾಡಲೇಬೇಕು. ಅಂಜನಾದ್ರಿಯ ವಿಶೇಷ ಆಂಜನೇಯ ಸ್ವಾಮಿಯ ಜನನವಾದ ಪ್ರದೇಶ, ಆಂಜನೇಯ ಸ್ವಾಮಿಯ ಬಾಲ್ಯ ಕಳೆದಂಥ ಪ್ರದೇಶ. ಆಂಜನೇಯ ಸ್ವಾಮಿ ಇಲ್ಲೇ ಕಿಷ್ಕಿಂದೆಯಲ್ಲಿ ಸುಗ್ರೀವನ ಒಂದು ಮಂತ್ರಿಯಾಗಿ, ಅವನಿಗೆ ಮಾರ್ಗದರ್ಶಕನಾಗಿ, ಸುಗ್ರೀವನ ಜೊತೆಗೆ ಧರ್ಮದ ಯುದ್ಧದಲ್ಲಿ ನಿಂತಿರ್ತಕ್ಕಂತಹ ಒಂದು ಪ್ರದೇಶ. ಇಲ್ಲೇ ರಾಮ ಮತ್ತು ಲಕ್ಷ್ಮಣರು ಸೀತೆಯನ್ನ ಏನು ರಾವಣ ಹೊತ್ತುಕೊಂಡು ಹೋಗ್ತಾನೆ, ಆ ಸಂದರ್ಭದಲ್ಲಿ ಸೀತೆಯನ್ನ ಹುಡುಕ್ತಾ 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 ರಾಮ ಮತ್ತು ಲಕ್ಷ್ಮಣರು ಈ ಒಂದು ಕಿಷ್ಕಿಂದ ಅನ್ನುವಂತಹ ಪ್ರದೇಶಕ್ಕೆ ಇಲ್ಲಿ ಬರ್ತಾರೆ. ಇಲ್ಲಿ ರಾಮ, ಲಕ್ಷ್ಮಣ ಮತ್ತು ಹನುಮಂತರ ಒಂದು ಸಮಾಗಮ ಅನ್ನುವಂಥದ್ದು ಮೊಟ್ಟ ಮೊದಲ ಬಾರಿಗೆ ರಾಮನ ದರ್ಶನವನ್ನ ಪಡೆದಿರ್ತಕ್ಕಂಥ ಒಂದು ಪುಣ್ಯ ಭೂಮಿಯು ಕೂಡ ಇದೆ. ನಾವು ರಾಮನ ಅನನ್ಯ ಭಕ್ತ ಅಂತ ಯಾರನ್ನು ಕರಿತೇವೆ ಅಂದ್ರೆ ಆಂಜನೇಯನನ್ನ ಕರಿತೇವೆ. ಆಂಜನೇಯ ಅಂದ್ರೆ ಅಲ್ಲಿ ರಾಮ, ರಾಮ ಅಂದ್ರೆ ಅಲ್ಲಿ ಆಂಜನೇಯ. ಆದ್ರೆ ಆ ರಾಮ ಮತ್ತು ಆಂಜನೇಯರ ಸಮ್ಮಿಲನ ಆಗಿರ್ತಕ್ಕಂಥ ಒಂದು ಪುಣ್ಯ ಭೂಮಿ ಯಾವುದು ಅಂತ ಕೇಳಿದ್ರೆ ಈ ಕರ್ನಾಟಕದ ಈ ಕಿಷ್ಕಿಂದೆ. ಇಲ್ಲೇ ರಾಮನನ್ನ ಮೊಟ್ಟ ಮೊದಲ ಬಾರಿಗೆ ಆಂಜನೇಯ ದರ್ಶನ ಪಡೆದಿರುವಂತಹದ್ದು, ಆಂಜನೇಯನನ್ನ ಮೊಟ್ಟ ಮೊದಲ ಬಾರಿಗೆ ರಾಮ ನೋಡಿರ್ತಕ್ಕಂಥ ಒಂದು ಪುಣ್ಯ ಭೂಮಿ ಇದು. ಹಾಗಾಗಿ ರಾಮ ಭಕ್ತನಾಗಿರ್ತಕ್ಕಂಥ ಆಂಜನೇಯನಿಗೆ ರಾಮನ ಒಂದು ಸಾಕ್ಷಾತ್ಕಾರವಾದಂಥ ಪುಣ್ಯಭೂಮಿ ಇದು. ಇಲ್ಲೇ ಸೀತಾದೇವಿಯನ್ನ ಹೇಗೆ ಹುಡುಕಬೇಕು, ಎಲ್ಲಿ ಹೋಗಿ ಹುಡುಕಬೇಕು ಅನ್ನುವಂಥ ಒಂದು ದೊಡ್ಡದಾದಂಥ ಯೋಜನೆಯ ನಿರ್ಮಾಣ ಆಗತ್ತೆ. ಇಲ್ಲಿರ್ತಕ್ಕಂಥ ಕಪಿಸೈನ್ಯ ನಂತರ ರಾಮೇಶ್ವರದ ತನಕ ಹೋಗಿ ಆ ರಾಮೇಶ್ವರದಲ್ಲಿ ರಾಮಲಿಂಗೇಶ್ವರದ ಸ್ಥಾಪನೆಯನ್ನ ಮಾಡಿ ಅಲ್ಲಿ ಸಮುದ್ರಕ್ಕೆ ಸೇತುವೆಯನ್ನ ಕಟ್ಟಿ ಅಲ್ಲಿಂದ ಲಂಕೆಗೆ ಹೋಗಿ ಲಂಕೆಯಲ್ಲಿ ಏನು ರಾವಣನಿದ್ದಾನೆ ಅವನನ್ನ ಸಂಹಾರ ಮಾಡಿ ಅಲ್ಲಿಂದ ಸೀತಾದೇವಿಯನ್ನ ಕರೆದುಕೊಂಡು ಅಯೋಧ್ಯೆಗೆ ಹೋಗಿ ಮತ್ತೆ ಅವರ ಒಂದು ಪಟ್ಟಾಭಿಷೇಕ ಅನ್ನುವಂಥದ್ದು ಆಗುವಂಥ ಇದೆಲ್ಲ ಒಂದು ಘಟನೆಗಳನ್ನ ಮತ್ತೊಮ್ಮೆ ನಾವೆಲ್ಲ ಸ್ಮರಣೆ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಈ ಒಂದು ದಿನ ನಾವು ಇವತ್ತು ಇಲ್ಲಿ ಏನು ಕುತ್ಕೊಂಡಿದ್ದೇವೆ, ಈ ದಿನ ಬಹಳ ಅದ್ಭುತವಾದ ದಿನ. ಯಾಕೆಂದ್ರೆ ಇಲ್ಲಿಂದ ಕೆಲವೇ ಗಂಟೆಗಳಲ್ಲಿ ಅಯೋಧ್ಯೆಯಲ್ಲಿ ರಾಮಚಂದ್ರನ ಪಟ್ಟಾಭಿಷೇಕ ಅಥವಾ ಪ್ರತಿಷ್ಠಾಪನೆ ಆಗ್ತಾ ಇದೆ. ಆ ದಿನದ ಹಿಂದಿನ ದಿನ ನಾವೆಲ್ಲ ಅಂಜನಾದ್ರಿಯಲ್ಲಿದ್ದೇವೆ ಅನ್ನೋದಕ್ಕಿಂತ ದೊಡ್ಡ ಪುಣ್ಯ ಬಹುಶಃ ನಮಗೆ ಇನ್ನೆಂದೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಪುಣ್ಯದಲ್ಲಿ ನಾವೆಲ್ಲ Hindu ಬಂಧು ಬಾಂಧವರು ಒಂದಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ನೀವು ಅಂಜನಾದ್ರಿಗೆ ಬನ್ನಿ, ಆಂಜನೇಯನ ದರ್ಶನವನ್ನ ಪಡೀರಿ. ಎಲ್ಲರಿಗೂ ಕೂಡ ಈ ಅಂಜನಾದ್ರಿಯ ಮಹತ್ವವೇನು, ವಿಶೇಷತೆ ಏನು ಅನ್ನುವಂಥದ್ದು ಗೊತ್ತಾಗಬೇಕು. ವಿಶೇಷವಾಗಿ ಕರ್ನಾಟಕದ ಪ್ರತಿಯೊಬ್ಬ ವ್ಯಕ್ತಿಗೂ ಗೊತ್ತಿರಲೇಬೇಕಾದಂಥ ವಿಷಯ. ಯಾಕೆಂದ್ರೆ ಇಡೀ ಜಗತ್ತು ಯಾವನನ್ನ ಮನೋಜವಂ ಮಾರುತ ತುಲ್ಯ ವೇಗಂ ಅಂತ ಹೇಳಿ ಆರಾಧನೆಯನ್ನ ಮಾಡುತ್ತೋ ಅಂತ ಆಂಜನೇಯ ಹುಟ್ಟಿರುವಂತ ಪುಣ್ಯಭೂಮಿ ನಮ್ಮ ಕರ್ನಾಟಕ ಅನ್ನುವುದಕ್ಕಿಂತ ದೊಡ್ಡದಾದಂತಹ ಒಂದು ಹೆಮ್ಮೆ ಬಹುಶಃ ನಮಗೆ ಎಂದೂ ಇಲ್ಲ. ಅಂತಹ ಪವಿತ್ರ ಭೂಮಿ ನಿಮಗೆ ಇದರ ಬಗ್ಗೆ ಗೊತ್ತಿಲ್ಲ ಅಂದ್ರೆ ತಾವು ಒಮ್ಮೆ ಇಲ್ಲಿ ಬರಬೇಕು, ಇಲ್ಲಿ ದರ್ಶನವನ್ನ ಮಾಡಬೇಕು ಅನ್ನುವಂತಹ ಒಂದು ವಿಷಯವನ್ನ ತಮಗೆಲ್ಲರಿಗೂ ಕೂಡ ನಾನು ವಿನಂತಿ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ತಾವೆಲ್ಲರೂ ಬನ್ನಿ, ಅಂಜನಾದ್ರಿಯ ಒಂದು ದರ್ಶನವನ್ನ ಪಡೀರಿ. ಪೂರ್ವೋ ರಾಮ ತಪೋವನಾದಿಗಮನಂ ರಕ್ಮಾಂದ್ರಕಂ ಕಾಂಚನಂ ವೈದೇವಿ ಹರಣಂ ಜಟಾಯುಮರಣಂ ಸುಗ್ರೀವ ಸಂಭಾಷಣಂ ವಾಲಿ ನಿಗ್ರಹರಣಂ ಸಮುದ್ರ ತರಣಂ ಲಂಕಾಪುರಿ ದಾಹನಂ ಪಶ್ಚದ್ರಾವಣ ಕುಂಭಕರ್ಣ ಹತನಂ ಏತದ್ಯ ರಾಮಾಯಣಂ. ಇದು ಏಕಶ್ಲೋಕಿ ರಾಮಾಯಣ ಅಂತ. ಇಡೀ ರಾಮಾಯಣವನ್ನ ಒಂದೇ ಶ್ಲೋಕದಲ್ಲಿ ಅವರು ಹೇಳಿದ್ದಾರೆ. ನಾವೆಲ್ಲ ಇಲ್ಲಿ ಈಗ ಈ ಶ್ಲೋಕವನ್ನು ಹೇಳುವ ಮುಖಾಂತರ ಬಹುಶಃ ರಾಮಾಯಣವನ್ನ ಪಾರಾಯಣ ಮಾಡಿದಂತಹ ಒಂದು ಪುಣ್ಯಕ್ಕೂ ಕೂಡ ನಾವು ಇವತ್ತು ಪಾತ್ರರಾಗಿದ್ದೇವೆ. ಪೂರ್ವೋ ರಾಮ ತಪೋವನಾದಿಗಮನಂ ದೃಷ್ಟ್ವಾ ಮೃಗಂ ಕಾಂಚನಂ ವೈದೇವಿ ಹರಣಂ ಜಟಾಯು ಮರಣಂ ಸುಗ್ರೀವ ಸಂಭಾಷಣಂ ವಾಲಿ ನಿಗ್ರಹರಣಂ ಸಮುದ್ರ ತರಣಂ ಲಂಕಾಪುರೀ ದಾಹನಂ ಪಶ್ಚದ್ರಾವಣ ಕುಂಭಕರ್ಣ ಹತನಂ ಏತದ್ಯ ರಾಮಾಯಣಂ. ಬೋಲೋ ಶ್ರೀರಾಮ್. ಜೈ ಶ್ರೀರಾಮ್. ಇವತ್ತು ಗಂಗಾವತಿಯ ಎಲ್ಲ Hindu ಕಾರ್ಯಕರ್ತರು ಸೇರಿಕೊಂಡು ಇಲ್ಲಿ ಒಂದು ಮೆಟ್ಟಿಲ ದೀಪೋತ್ಸವ ಅನ್ನುವಂಥ ಅದ್ಭುತವಾದಂಥ ಒಂದು ಕಾರ್ಯವನ್ನ ಭಕ್ತಿಪೂರ್ವಕವಾಗಿ ಪ್ರತಿಯೊಂದು ಮೆಟ್ಟಲಿಗೂ ಕೂಡ ಎರಡೆರಡು ದೀಪದ ಜ್ಯೋತಿಗಳನ್ನ ಹಚ್ಚಿ ಎಲ್ಲರೂ ಕೂಡ ಶ್ರೀರಾಮ್ ಜಯರಾಮ್ ಅನ್ನುವಂಥ ಭಜನೆಯನ್ನ ಜಪವನ್ನ ಮಾಡ್ತಾ ಅಂಜನಾದ್ರಿಯನ್ನ ಮೇಲೆ ಹತ್ತಿ ಬಂದು ಈಗ ಆಂಜನೇಯ ಸ್ವಾಮಿಗೆ ಮಹಾಮಂಗಳಾರತಿಯ ಸೇವೆಯನ್ನ ಸಮರ್ಪಣೆ ಮಾಡಿದ್ರು.
ಇದು ಮಾಡಿದ್ದಲ್ಲದೆ ಇವತ್ತು ಈ ಅಂಜನಾದ್ರಿಯ ಪವಿತ್ರ ಭೂಮಿಯಲ್ಲಿ ದೀಪದಿಂದಲೇ ಶ್ರೀರಾಮ ಅನ್ನುವಂಥ ನಾಮವನ್ನ ಬರೆದು ರಾಮನ ಪಟ್ಟಾಭಿಷೇಕದ ಈ ಒಂದು ಶುಭ ಮುಹೂರ್ತದಲ್ಲಿ ನಾವೆಲ್ಲರೂ ಕೂಡ ಅತ್ಯಂತ ಕೃತಾರ್ಥರಾಗಿದ್ದೇವೆ. ಭಗವಂತನ ಅನುಗ್ರಹ ಆಶೀರ್ವಾದದಿಂದ ಇವತ್ತು ಮತ್ತೊಮ್ಮೆ ಈ ಭಾರತ ಭೂಮಿಯಲ್ಲಿ ರಾಮರಾಜ್ಯದ ನಿರ್ಮಾಣವಾಗ್ತದೆ ಅನ್ನುವಂತಹ ಒಂದು ಕಲ್ಪನೆ ಅಥವಾ ಒಂದು ಮಹತ್ವಾಕಾಂಕ್ಷೆಯನ್ನ ಇಟ್ಟುಕೊಂಡು ಎಲ್ಲ ಸನಾತನೀಯ ಧರ್ಮೀಯರು ನಾವು ಅತ್ಯಂತ ಭಕ್ತಿಯಿಂದ ಇವತ್ತು ಅಂಜನಾದ್ರಿಯಲ್ಲಿ ಆಂಜನೇಯ ಸ್ವಾಮಿಯ ಸನ್ನಿಧಿಯಲ್ಲಿ ಶ್ರೀರಾಮ ಅನ್ನುವಂತಹ ಈ ದೀಪವನ್ನ ಹಚ್ಚಿ ಮೆಟ್ಟಿಲ ದೀಪೋತ್ಸವವನ್ನು ಮಾಡಿ ಎಲ್ಲ ಕಾರ್ಯಕರ್ತರ ಜೊತೆಗೆ ಅತ್ಯಂತ ಖುಷಿಯಿಂದ ನಾವೆಲ್ಲರೂ ಕೂಡ ಇಲ್ಲಿ ಆಂಜನೇಯ ಸ್ವಾಮಿಯ ಅನುಗ್ರಹವನ್ನ ಪಡೆದಿದ್ದೇವೆ. ಎಲ್ಲ ಭಾರತೀಯ ಸನಾತನೀಯರಿಗೂ ಕೂಡ ಮತ್ತೊಮ್ಮೆ ಅವರ ಎದೆಯಲ್ಲಿ, ಅವರ ಆತ್ಮದಲ್ಲಿ ಹಿಂದುತ್ವ ಅನ್ನುವಂಥದ್ದು, ಸನಾತನ ಧರ್ಮದ ಮೇಲೆ ಅಪಾರವಾದಂಥ ಗೌರವ ಅನ್ನುವಂಥದ್ದು ಬೆಳಗಲಿ. ಪ್ರತಿಯೊಬ್ಬನಿಗೂ ಸನಾತನ ಧರ್ಮದ ವಿಶೇಷತೆ ಏನು, ಮಹತ್ವ ಏನು ಅನ್ನುವುದರ ಅರ್ಥ ಆಗಲಿ ಅನ್ನುವಂಥ ಪ್ರಾರ್ಥನೆಯನ್ನ ಆ ಆಂಜನೇಯ ಸ್ವಾಮಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಎಲ್ಲ ನನ್ನ ಜೊತೆಗೆ ಇರತಕ್ಕಂಥ ನಮ್ಮ Hindu ಕಾರ್ಯಕರ್ತರೇನಿದ್ದಾರೆ, ಬಂಧು ಬಾಂಧವರೇನಿದ್ದಾರೆ, ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆ ಅಂದ್ರೆ ಇವರಿಂದಾಗಿ ಇವತ್ತು ನಾನು ಅಂಜನಾದ್ರಿಯಲ್ಲಿ ಈ ಒಂದು ದೀಪವನ್ನ ಹಚ್ಚಿ ಆ ಸ್ವಾಮಿಗೆ ಒಂದಿಷ್ಟು ಸೇವೆಯನ್ನ ಮಾಡುವಂತ ಅವಕಾಶವನ್ನ ಇವರೇ ನಮಗೆ ಕಲ್ಪನೆ ಮಾಡಿ ಕೊಟ್ಟಿದ್ದು. ಇವರೇ ದೀಪವನ್ನ ತಂದಿದ್ದು, ಇವರೇ ಎಣ್ಣೆಯನ್ನ ತಂದಿದ್ದು, ಇವರೇ ಈ ಬತ್ತಿಗಳನ್ನ ತಂದಿದ್ದು, ಇವರೇ ಎಲ್ಲವರು ಸೇರಿ ಪ್ರತಿ ಮೆಟ್ಟಲಲ್ಲಿಯೂ ಕೂಡ ದೀಪವನ್ನ ಬೆಳಗಿಸ್ತಾ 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 ಮೇಲ್ಗಡೆ ಬಂದಿದ್ದಾರೆ. ಇವರೆಲ್ಲರಿಗೂ ಭಗವಂತನ ಅನುಗ್ರಹ ಆಗಲಿ, ಆಶೀರ್ವಾದ ಆಗಲಿ ಅಂತ ನಾನು ಆ ಆಂಜನೇಯ ಸ್ವಾಮಿಯಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ ಮಾಡ್ತೇನೆ. ಬೋಲೋ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಬೋಲೋ ಅಂಜನಿ ಪುತ್ರ ಹನುಮಾನ ಕಿ ಜೈ, ಅಂಜನಿ ಪುತ್ರ ಹನುಮಾನ ಕಿ ಜೈ, ಅಂಜನಾದ್ರಿ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಶ್ರೀರಾಮ್.
ಜೈ ಶ್ರೀರಾಮ್.